ನಮಸ್ಕಾರ ಬಂಧುಗಳೇ, ನಾನು ಇವತ್ತು ಹೇಳಲು ಹೊರಟಿರೋದು ಹಾಸನಾಂಬೆ ದೇವಾಲಯದ ಚರಿತ್ರೆಯನ್ನು. ನಮ್ಮ ಪುರಾತನ ದೇವಾಲಯಗಳು ಒಂದೊಂದು ರೀತಿಯ ವಿಶೇಷತೆಗಳನ್ನು, ಚರಿತ್ರೆಯನ್ನು ಹೊಂದಿದೆ. ಇಂತಹ ಹಲವು ಶತಮಾನದ ಹಿಂದಿನ ದೇವಾಲಯದ ಸಾಲಿಗೆ ಹಾಸನಾಂಬ ದೇವಾಲಯ ಕೂಡ ಸೇರಿದೆ. ಸಿಂಹಾಸನ ಪುರಿ ಅಂದರೆ ಸಿಂಹಾಸನದಲ್ಲಿ ಕುಳಿತ ತಾಯಿ ಅಥವಾ ಹಾಸನದ ತಾಯಿ ಎಂಬ ಅರ್ಥವನ್ನು ನೀಡುತ್ತದೆ. ಮೈಸೂರಿಗೆ ಚಾಮುಂಡೇಶ್ವರಿ ದೇವಿ ಹೇಗೆ ತಾಯಿಯಾಗುತ್ತಾರೋ ಹಾಗೆಯೇ ಹಾಸನಕ್ಕೆ ಹಾಸನಾಂಬೆ ದೇವಿ ತಾಯಿಯಾಗುತ್ತಾಳೆ. ಹಾಸನಾಂಬ ಎಂಬ ಪದವೇ ಮುಂದೆ ಹಾಸನ ಆಗಿರಬಹುದು. ಹಾಸನಾಂಬೆ ದೇವಾಲಯವು ಹಾಸನ ಜಿಲ್ಲೆಯಲ್ಲಿ ಬರುತ್ತದೆ. ಅತ್ಯಂತ ಪುರಾತನ ಇತಿಹಾಸವನ್ನು ಇದು ಹೊಂದಿದೆ. ಇದು ಸರಿಸುಮಾರು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣವಾದ ದೇವಾಲಯವೂ ಆಗಿದೆ. ಈ ದೇವಾಲಯದ ಬಾಗಿಲನ್ನು ತೆಗೆದು ದೇವಿಯ ದರ್ಶನ ಪಡೆಯಲಾಗುತ್ತದೆ. ದೀಪಾವಳಿ ಹಬ್ಬದ ಸಮಯದಲ್ಲಿ ಈ ದೇವಾಲಯದ ಬಾಗಿಲನ್ನು ತೆಗೆದು ಒಂದು ವಾರದ ಜಾತ್ರೋತ್ಸವ ನಡೆಯುತ್ತದೆ. ದೇವಾಲಯದ ಬಾಗಿಲನ್ನು ಮುಚ್ಚುವ ಸಂದರ್ಭದಲ್ಲಿ ಇಡುವ ಆಭರಣ, ಹೂವು, ನೈವೇದ್ಯದ ಅಕ್ಕಿ ಹಾಳಾಗದೆ ಹಾಗೆಯೇ ಇರುತ್ತದೆ. ಉರಿಯುವ ದೀಪ, ದೀಪ ಉರಿಯಲು ಹಾಕಿದ ತುಪ್ಪ ಖಾಲಿ ಆಗೋದೇ ಇಲ್ಲ. ಇವುಗಳು ಮುಂದಿನ ವರ್ಷ ಬಾಗಿಲು ತೆಗೆದಾಗ ಹಾಗೆಯೇ ಇರುವುದು ಇದರ ವೈಶಿಷ್ಟ್ಯ. ಈ ದೇವಾಲಯದ ಬಗ್ಗೆ ಪುರಾಣ ಕಥೆಗಳೂ ಇವೆ. ಒಂದು ದಿನ ಭೂಲೋಕದ ಸಂಚಾರಕ್ಕಾಗಿ ಭೂಲೋಕದ ಸೌಂದರ್ಯವನ್ನು ಸವಿಯಲು ಸಪ್ತಮಾತೃಕೆಯರು ಹಾಸನಕ್ಕೆ ಬರುತ್ತಾರೆ. ಅವರೇ ಬ್ರಾಹ್ಮಿಣಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ದೇವಿಯು ಬರುತ್ತಾರೆ. ಹಾಸನದ ಸೌಂದರ್ಯಕ್ಕೆ ಮಾರು ಹೋಗಿ ಮಹೇಶ್ವರಿ, ಕೌಮಾರಿ, ವೈಷ್ಣವಿ ದೇವಿಯರು ಈ ದೇವಾಲಯದ ಒಳಗೆ ಹುತ್ತದ ರೂಪದಲ್ಲಿ ನೆಲೆಯಾಗುತ್ತಾರೆ. ಬ್ರಾಹ್ಮಿ ದೇವಿ ಕೆಂಚಮ್ಮನ ಹೊಸಕೋಟೆಯಲ್ಲಿ ನೆಲೆಯಾಗುತ್ತಾರೆ. ಹನ್ನೆರಡನೇ ಶತಮಾನದಲ್ಲಿ ಚೋಳರ ರಾಜ ಸಂಜೀವ ನಾಯಕ ಈ ಪ್ರದೇಶವನ್ನು ಆಳ್ವಿಕೆ ಮಾಡುತ್ತಿದ್ದ. ರಾಜನಿಗೆ ದಾರಿ ಮಧ್ಯೆ ಮೊಲವೊಂದು ಅಡ್ಡ ಸಿಕ್ಕಿ ದೇವಿ ರೂಪದಲ್ಲಿ ಪ್ರತ್ಯಕ್ಷವಾಗುತ್ತಾರೆ. ನನಗೆ ಈ ಪ್ರದೇಶದಲ್ಲಿ ದೇವಾಲಯ ಕಟ್ಟಿಸಿಕೊಡು, ನಾನು ಹಾಸನಾಂಬೆ ದೇವಿಯಾಗಿ ನೆಲೆಯೂರುತ್ತೇನೆ ಎಂದು ಹೇಳಿದರು ಎಂದು ಇದರ ಐತಿಹಾಸಿಕವಿದೆ. ಈ ದೇವಾಲಯ ನಿರ್ಮಾಣ ಆದ ನಂತರ ದೇವಾಲಯದ ಚಿನ್ನ ಕದಿಯಲು ಕಳ್ಳರು ಬರುತ್ತಾರೆ. ಆದರೆ ಇವರನ್ನು ತಡೆದ ದೇವಿಯು ನೀವು ಇಲ್ಲೇ ಕಲ್ಲಾಗಿ ಇರಿ ಎಂದು ಶಾಪವನ್ನು ಇಡುತ್ತಾಳೆ. ಇದಕ್ಕೆ ಸರಿಯಾಗಿ ದೇವಾಲಯದ ಪಕ್ಕದಲ್ಲಿ ನಾಲ್ಕು ಕಳ್ಳರ ಕಲ್ಲುಗಳು ಕಾಣಸಿಗುತ್ತವೆ. ಇದನ್ನು ಕಳ್ಳಪ್ಪನ ಗುಡಿ ಎಂದು ಕರೆಯಲಾಗುತ್ತದೆ.
ಇಲ್ಲಿದೆ ಕಲಿಯುಗದ ಅಂತ್ಯದ ರಹಸ್ಯ. ಹಾಸನಾಂಬೆ ದೇವಾಲಯದ ಮಡಿವಾಳ ಸಮುದಾಯದ ಅಪ್ರತಿಮ ಭಕ್ತೆಯೊಬ್ಬಳಿಗೆ ಮನೆಯಲ್ಲಿ ಪ್ರತಿನಿತ್ಯ ಕಿರುಕುಳ ಕೊಡುತ್ತಿರುತ್ತಾರೆ. ಮನೆಯಲ್ಲಿ ತಿಂಡಿ ತಿನಿಸು ಕೊಡುವುದಿಲ್ಲ. ಹಾಗಾಗಿ ಪ್ರತಿದಿನ ದೇವಾಲಯದ ಹೊರಗೆ ಕುಳಿತು ಭಕ್ತಿಯಿಂದ ಪ್ರಾರ್ಥಿಸುವ ಅಭ್ಯಾಸ ಮಾಡಿಕೊಂಡಿದ್ದಳು. ಹಾಗೂ ಅಲ್ಲಿಯೇ ಸಿಗುವ ಪ್ರಸಾದವನ್ನು ಸ್ವೀಕರಿಸಿ ಜೀವನ ಮಾಡುತ್ತಿದ್ದಳು. ಇಂತಹ ಸಂದರ್ಭದಲ್ಲಿ ಮನೆಯವರು ಇವಳ ಮೇಲೆ ಅನುಮಾನ ಪಡುತ್ತಾರೆ. ಊಟ ತಿಂಡಿ ಯಾಕೆ ಮಾಡ್ತಿಲ್ಲ ಎಂದು ಕೇಳಿದಾಗ ನಾನು ದೇವಾಲಯದಲ್ಲೇ ಮಾಡ್ತಾ ಇದ್ದೀನಿ ಎಂದು ಹೇಳುತ್ತಾಳೆ. ಒಂದು ಇದೇ ರೀತಿ ಪ್ರಾರ್ಥನೆ ಮಾಡುತ್ತಿರುವಾಗ ಅವಳ ಅತ್ತೆ ಸೊಸೆಯ ತಲೆಗೆ ಹೊಡೆಯುತ್ತಾಳೆ. ಆಗ ಭಕ್ತೆ ಅಮ್ಮ ಎಂದು ಕೂಗುತ್ತಾಳೆ. ಭಕ್ತೆಯ ಭಕ್ತಿಯ ಕೂಗಿಗೆ ದೇವಿ ಪ್ರತ್ಯಕ್ಷಳಾಗಿ ನೀನು ನನ್ನ ಜೊತೆಯಲ್ಲೇ ಕಲ್ಲಾಗಿರು ಎಂದು ಹೇಳಿದರು. ಈ ಕಲ್ಲು ದೇವಾಲಯದ ಪಕ್ಕದಲ್ಲೇ ಇದೆ. ಈ ಕಲ್ಲು ಪ್ರತಿ ವರ್ಷ ಒಂದು ಮಿಲಿಮೀಟರಿನಷ್ಟು ಸರಿಯುತ್ತಿದೆ. ಈ ಕಲ್ಲು ಯಾವಾಗ ಹುತ್ತದ ಕಡೆ ಸಾಗಿ ಹುತ್ತಕ್ಕೆ ಮುಟ್ಟುವುದೋ ಆಗ ಕಲಿಯುಗ ಅಂತ್ಯವಾಗುವುದು ಎಂದು ಜನರ ನಂಬಿಕೆಯಾಗಿದೆ. ಧನ್ಯವಾದಗಳು.
ಇದು Pingara YouTube.